ಸ್ನೇಹಿತರೆ, ಇವತ್ತು ನನ್ನ ವಿಡಿಯೋ ಕನ್ನಡ ಭಾಷೆ ಮತ್ತು ಕನ್ನಡ ಸಾಹಿತ್ಯ ಅದರ ಬೆಳವಣಿಗೆ ಬಗ್ಗೆ ಇರುತ್ತದೆ. ಇದೇ ತಿಂಗಳು ಡಿಸೆಂಬರ್ 20-22ರವರೆಗೆ ಮಂಡ್ಯದಲ್ಲಿದೆ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಜರುಗುವುದು. ಹಿರಿಯ ಸಾಹಿತಿ ಗೋರೂರು ಚನ್ನಬಸಪ್ಪ ಜಾನಪದ ವಿದ್ವಾಂಸಕರು ಇದರ ಅಧ್ಯಕ್ಷತೆಯನ್ನು ವಹಿಸುತ್ತಾರೆ. ಕನ್ನಡ ಭಾಷೆಯ ಬಗ್ಗೆ ಹೇಳಬೇಕಾದ್ರೆ ಇದು ದ್ರಾವಿಡ ಭಾಷೆಯಾಗಿದೆ. ಭಾರತೀಯ ಲಿಖಿತ ಸಾಹಿತ್ಯ ಪರಂಪರೆಯಲ್ಲಿ ಕನ್ನಡಕ್ಕೆ ಅದರದ್ದೇ ಸ್ಥಾನಮಾನ ಇದೆ. ಕಾವೇರಿಂದಾಂ ಗೋದಾವರಿ ವರಮಿರ್ದ ನಾಡದ ಕನ್ನಡದೊಳ್ ಭಾವಿಸಿದ ಜನಪದಂ ಒಕ್ಕುಂದದ ನಡುವಣ ನಾಡೆ ಕನ್ನಡದ ತಿರುಳು ಹಾಗೂ ಕನ್ನಡ ವೆನಿಪ್ಪ ನಾಡು ಚೆಲುವಾಯಿತು. ಇದು ಕನ್ನಡ ಪ್ರದೇಶದ ಸೂಚಿಯಾಗಿದೆ. ಕ್ರಿಸ್ತಪೂರ್ವ 3ನೇ ಶತಮಾನದ ಮಹಾಭಾರತದ ಭೀಷ್ಮ ಪರ್ವ ಕರ್ನಾಟಕ ಎಂಬ ಶಬ್ದವಿದೆ. ಕ್ರಿಸ್ತಪೂರ್ವ 1ನೇ ಶತಮಾನದಲ್ಲೂ ಕರ್ನಾಟಕದ ಉಲ್ಲೇಖವಿದೆ. ಕ್ರಿಸ್ತಪೂರ್ವ 3ನೇ ಶತಮಾನದಲ್ಲೂ ಕೂಡ ಅಶೋಕನ ಬ್ರಹ್ಮಗಿರಿ ಶಾಸನದಲ್ಲಿ ಇಸಿಲ ಎಂಬ ಶಬ್ದ ಇದೆ. ಇದು ಕರ್ನಾಟಕದ ಊರಿನ ಹೆಸರು. ಕನ್ನಡದ ಮೊದಲ ಶಾಸನ ಹಲ್ಮಿಡಿ ಶಾಸನ. ಇದರ ಸಂಶೋಧನೆ ಪ್ರಕಾರ ಕ್ರಿಸ್ತಶಕ 432ರಲ್ಲಿ ಇದು ಸಿಗುತ್ತದೆ. 9ನೇ ಶತಮಾನದ ಕವಿರಾಜ ಮಾರ್ಗದಲ್ಲಿ ಅಧಿಕೃತ ಭಾಷಾ ಕುರು ಇದಾಗಿದೆ. ಕರ್ನಾಟಕ ಸ್ವಾತಂತ್ರ್ಯ ಪೂರ್ವದಲ್ಲಿ ಹಂಚಿ ಹೋಗಿ ಸ್ವಾತಂತ್ರ್ಯ ದೊರಕಿಸಿಕೊಳ್ಳುವುದಂದರೆ ಕರ್ನಾಟಕ ಏಕೀಕರಣ ಸಾಧಿಸೋಕ್ಕಾಗಿ ಅದಮ್ಯವಾದ ಬಯಕೆ ಕನ್ನಡಿಗರದಲ್ಲಿತ್ತು. ಕರ್ನಾಟಕದ ಏಕೀಕರಣಗಳಕ್ಕೆ ಅನೇಕ ಮಹಾನುಗಳು, ಜೀವಿಗಳು ಕೊಡುಗೆ ನೀಡಿದ್ದಾರೆ. ಸಾಹಿತ್ಯಿಕವಾಗಿ ನೀಡಿದ ಕೊಡುಗೆಯು ಅಜರಾಮರವಾಗಿದೆ. ಅದರಲ್ಲಿಯೂ ಆಲೂರು ವೆಂಕಟರಾಯರು, ಕುವೆಂಪು, ಶಾಂತಕವಿ, ಹುಳುಗಳು ನಾರಾಯಣರಾಯರು, ಬೇಂದ್ರೆಯವರ ಕೊಡುಗೆ ಅಮೋಘವಾದದ್ದು.
ಶಾಂತಕವಿ ರಕ್ಷಿಸು ಕರ್ನಾಟಕ ದೇವಿ ಕವಿತೆ ಮೂಲಕ ಕನ್ನಡಿಗರಲ್ಲಿ ಕನ್ನಡ ಅಭಿಮಾನವನ್ನು ತುಂಬಿದರು. ಕನ್ನಡಿಗರನ್ನು ಹೋರಾಡಲು ಪ್ರೇರೇಪಿಸಿದರು. Da Ra ಬೇಂದ್ರೆಯವರು, ಡಾಕ್ಟರ್ Da Ra ಬೇಂದ್ರೆಯವರು ಕೇವಲ ಸಾಹಿತ್ಯದ ಕೃಷಿಯಲ್ಲದೆ ಸ್ವತಃ ಏಕೀಕರಣ ಹಿರಿಮೆಯನ್ನು ಮಂಡಿಸಲು ತಾಯಿ ಬಾರೆ ಮಗವ ತೋರೆ ಎಂಬ ಕನ್ನಡ ಅಭಿಮಾನದ ಸೃಷ್ಟಿಸುವ ಕಾವ್ಯ ರಚಿಸಿ ಕನ್ನಡಿಗರನ್ನು ಹೋರಾಡಲು ಕವಿಗಳು ಹುರಿದುಂಬಿಸಿದರು. ಇವರೆಲ್ಲರ ಹೋರಾಟದ ಛಲವಾಗಿ 1950ರ ನವೆಂಬರ್ 1ರಂದು ಮೈಸೂರು ರಾಜ್ಯ ಏಕೀಕರಣವಾಗಿ 1973 ನವೆಂಬರ್ 1ರಂದು ಕರ್ನಾಟಕ ಎಂದು ನಾಮಕರಣಗೊಂಡಿತು. ಒಂದು ಭಾಷೆ ಕಲಿಕೆಯಿಂದ ಬಂದದ್ದು. ಒಂದು ತಲೆಮಾರಿನಿಂದ ಮತ್ತೊಂದು ತಲೆಮಾರಿಗೆ ಸಂಸ್ಕೃತಿಯನ್ನು ಪಸರಿಸುತ್ತಾ ಭಾಷೆ ವಾಹಕವಾಗಿ ಕಾರ್ಯನಿರ್ವಹಿಸುತ್ತದೆ. ಅದಕ್ಕಾಗಿ ಮಾತೇ ಮುತ್ತು, ಮಾತೇ ಮೃತ್ಯು ಎಂದು ಹಿರಿಯರು ಹೇಳಿದುಂಟು. ಮಾತು ಮಾತಲ್ಲ, ಮಾತು ಜ್ಯೋತಿರ್ಲಿಂಗ ಎಂದಿದ್ದಾರೆ ಅಲ್ಲಮ ಪ್ರಭುಗಳು. ಕನ್ನಡ ಭಾಷೆಗೆ ಸರಿಸುಮಾರು 20 ಶತಮಾನಕ್ಕಿಂತಲೂ ಹೆಚ್ಚಿನ ಇತಿಹಾಸ ಇದೆ. ಕನ್ನಡ ಭಾಷೆ 10ನೇ ಶತಮಾನ ಉತ್ತುಂಗ ಸ್ಥಿತಿಯಲ್ಲಿದ್ದಾಗ ಇಂಗ್ಲಿಷ್ ಹುಟ್ಟಿರಲಿಲ್ಲ. ನಮ್ಮ ಭಾಷೆಯನ್ನು 1884ರಲ್ಲಿ BL rice 3 ಹಂತಗಳನ್ನಾಗಿ ವಿವರಿಸಿದ್ದಾರೆ. ಪೂರ್ವದ ಹಳೆಗನ್ನಡ ಕ್ರಿಸ್ತಶಕ 3ರಿಂದ 7ರವರೆಗೆ, ಎರಡನೇದ್ದು ಹಳೆಗನ್ನಡ ಕ್ರಿಸ್ತಶಕ 8ರಿಂದ ಕ್ರಿಸ್ತಶಕ 14ನೇ ಶತಮಾನದವರೆಗೆ, ಹೊಸಗನ್ನಡ ಕ್ರಿಸ್ತಶಕ 15ನೇ ಶತಮಾನ ನಂತರದ ಅವಧಿ. ರಂ ಶ್ರೀ ಮುಗಳಿಯವರು ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ 3 ಹಂತಗಳನ್ನಾಗಿ ವಿಂಗಡಿಸಿದ್ದಾರೆ. ಪಂಪ ಪೂರ್ವದ ಯುಗ, ಪಂಪಯುಗ, ಬಸವಯುಗ, ಕುಮಾರವ್ಯಾಸ ಯುಗ, ಕ್ರಿಸ್ತಶಕ 17ನೇ ಶತಮಾನದಿಂದ ಇತ್ತೀಚಿನವರೆಗೆ. 10ನೇ ಶತಮಾನದ ಕನ್ನಡ ಸಾಹಿತ್ಯದ ಸುವರ್ಣವಾಗಿತ್ತು. ಆದಿಕವಿ ಪಂಪ ಲೌಕಿಕ ಮತ್ತು ಆಗಮಿಕ ಎರಡು ಬಗೆಯ ಕಾವ್ಯಗಳನ್ನು ರಚಿಸಿದರು. ರನ್ನ, ಪೊನ್ನ ಇವರು ಸಹ ಇವರ ದಾರಿಯಲ್ಲಿ ಸಾಗಿದರು.
ಇವರ ಕಾಲದಲ್ಲಿ ರಾಮಾಯಣ, ಮಹಾಭಾರತ, ಪುರಾಣಗಳು, ಸಂಸ್ಕೃತ ಕೃತಿಗಳನ್ನು ಕನ್ನಡದಲ್ಲಿ ತಂದವರು. ಆದಿಪುರಾಣದಲ್ಲಿ ಶಾಂತರಸ, ಪಂಪ ಭಾರತದಲ್ಲಿ ವೀರ ಮತ್ತು ರೌದ್ರರಸ, ಅದರೊಂದಿಗೆ ಅಲಂಕಾರ, ವರ್ಣನೆ, ಕವಿ ಸಮಯ, ಶೈಲಿ, ಛಂದಸ್ಸು ಇವುಗಳ ಮೇಲೆ ಸಂಸ್ಕೃತಿ ಮೇಲೆ ಪ್ರಭಾವ ಕನ್ನಡದ ಮೇಲಾಯಿತು. ಕನ್ನಡ ಸಾಹಿತ್ಯ ಸುವರ್ಣಯುಗದ ಪ್ರವರ್ತಕ ಅಂದರೆ ಆದಿಕವಿ ಪಂಪ. ಪಸಿರಿಪ ಕನ್ನಡ ಕನ್ನಡನೇ ಸತ್ಯವೀ ಪಂಪ ನಾವಗಂ ಎಂದು ನಾಗರಾಜ ಕವಿ ಹೊಗಳಿಸಿಕೊಂಡರು. ಪಂಪ ಹೇಳುತ್ತಾನೆ, ಕಾವ್ಯಗಳನ್ನೆಲ್ಲ ಇಕ್ಕಿ ಮೆಟ್ಟಿದೆವು, ಮುಂದಿನ ಕಾವ್ಯಗಳಿಗೆ ಬಿಟ್ಟಿ ದೊರೆತೆವು. ಹೀಗೆ ಪ್ರಶಂಸನೆಗೊಂಡಿದ್ದಾನೆ. ಹರಿಹರ ಕವಿ, ಈತನಿಗೆ ರಗಳೆ ಕವಿ ಅಂತಲೂ ಕರೆಯುವರು. ಈತನು ಗಿರಿಜಾ ಕಲ್ಯಾಣ, ಚಂಪುಕೃತಿ ಬರೆದ ಇವನಿಗೆ ಖ್ಯಾತಿ ಸಿಗುತ್ತದೆ. ಮುಂದೆ ಜನ್ನಕವಿ, ಯಶೋಧರ ಚರಿತೆ ಮತ್ತು ಆ ಅನಂತನಾಥ ಪುರಾಣ ಕೃತಿಗಳನ್ನು ರಚಿಸಲ್ಪಟ್ಟವು. ಆಂಡಯ್ಯ ಕಬ್ಬಿಗರ ಕಾವ್ಯ ಎಂದು ಕೃತಿ ರಚಿಸಿದರು. ಹೀಗೆ ರಾಜಶೇಖರ ವಿಳಾಸ, ಶಬರ ಶಂಕರ ವಿಳಾಸ, ಬಸವರಾಜ ವಿಜಯ ಕೃತಿಗಳು ಬಂದವು. ನಂತರ ಬಂದದ್ದು 12ನೇ ಶತಮಾನ. 12ನೇ ಶತಮಾನದಲ್ಲಿ ಮತ್ತೊಬ್ಬ ಕವಿ ಕ್ರಾಂತಿಕಾರಿ ಬಸವಣ್ಣನವರು. ಅಂದು ಸಮಾಜದಲ್ಲಿ ಅಸ್ಪೃಶ್ಯತೆ, ಅಸಮಾನತೆ, ಜಾತೀಯತೆ, ಪ್ರಜಾಪ್ರಭುತ್ವದ ವಿರೋಧ, ಅಂತರ್ಜಾತಿ ವಿವಾಹದ ವಿರೋಧ, ವಿಧವಾ ವಿವಾಹಕ್ಕೂ ವಿರೋಧ, ಸತಿ ಪದ್ಧತಿ, ಈ ಅನಿಷ್ಟಗಳಿಗೆ ಹೊಣೆ ಹಾಡಿದರು. ಇವರೊಬ್ಬ ಕ್ರಾಂತಿಯೋಗಿ, ಕಾರ್ಯಯೋಗಿ, ಕಾಯಕಯೋಗಿ, ವಿಶ್ವ ಭ್ರಾತೃತ್ವದ ಹರಿಕಾರ, ಸಂಸಾರದಲ್ಲಿದ್ದುಕೊಂಡು ಶಿವನನ್ನು ಒಲಿಸಿಕೊಂಡ ಬಸವ. ಇವರು ಇಲ್ಲದಿದ್ದರೂ ಇವರ ವಚನಗಳು ಜೀವಂತವಾಗಿವೆ. ಇವರ ಪ್ರತಿಯೊಂದು ವಚನದಲ್ಲೂ ಸಾಮಾಜಿಕ ಮೌಲ್ಯ, ಕಳಕಳಿ ಎದ್ದು ಕಾಣುತ್ತದೆ. ಬಸವಣ್ಣರ ವಚನಗಳು: ಕಳಬೇಡ, ಕೊಲಬೇಡ, ಹುಸಿಯಲು ನುಲಿಯಡಬೇಡ, ಹೊಲಸು ತುಂಬುವವನಿಗೆ ಹೊಲೆಯ ಕೊಲವನೇ, ಮಾದಿಗ, ಮೇಲ್ಜಾತಿಯವರು, ಕೆಳಜಾತಿಯವರು, ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ವಿಡಂಬನೆ ಮಾಡಿರ್ತಾರೆ. ಹಬ್ಬಕ್ಕೆ ತಂದ ಹರಿಕೆಯ ಕುರಿ ತೋರಣಕ್ಕೆ ತಂದ ತಳಿರನ್ನು ಮೇಯುತ್ತಿತ್ತು. ಅಂದರೆ ಕೊನೆಗಾಲ ಸಮೀಪಿಸುತ್ತಿದ್ದರೂ ಈ ಹುಲ್ಲು ಮಾನವನಿಗೆ ಆಸೆ ತೀರಲಿಲ್ವಲ್ಲ ಎಂದು ಮರುಗಿದ್ದಾರೆ.
ಉಳ್ಳುವರು ಶಿವಾಲಯ ಮಾಡುವರಯ್ಯ, ನಾನು ಏನು ಮಾಡಲಿ, ನಿಮ್ಮ ದೇಹ ನಿಮಗೆ ದೇಗುಲ, ದೇವಾಲಯದ ಡಾಂಬಿಕತೆ ಕುರಿತಾಗಿ ಹೇಳಿದ್ದಾರೆ. ಕಾಗೆ ಎಂದುಗಳಿವೆ ಕಂಡರೆ ಕೂಗಿ ಕರೆಯುವುದು ತನ್ನ ಬಳಗವನ್ನ. ಹಾವು ತಿಂದವರು ನುಡಿಸಬಹುದು, ಗರ ಹೊಡೆದವರು ನುಡಿಸಬಹುದು, ಸಿರಿಗರ ಹೊಡೆದವರ ನುಡಿಸಲಾದೀತೆ, ಸಿರಿಗರ ಹೊಡೆದವರ ನುಡಿಸಲಾದೀತೆ. ಶ್ರೀಮಂತರ ಅಹಂಕಾರ ಕುರಿತಾದ ಮಾತಿದು. ವಿಡಂಬನೆ. ಕನ್ನಡ ಸಾಹಿತ್ಯದ ಪ್ರಥಮ ಕವಿತ್ರಿ ಅಕ್ಕಮಹಾದೇವಿ. ಕನ್ನಡವನ್ನು ಬೆಳೆಸುವಲ್ಲಿ ಒಂದು ಬಹುಮುಖ್ಯ ಪಾತ್ರ ಇವರು. ಅತಿಯಾಗಿ ಕಂಡುಬರುತ್ತದೆ. ಬೆಟ್ಟದ ಮೇಲೆಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿ ದೊಡೆಯಂತಯ್ಯ, ಸಮುದ್ರದಡಿಯಲ್ಲಿ ಮನೆಯ ಮಾಡಿ ನೊರೆ ತೊರೆಗಳಿದ್ದ ಅಂಜಿ ದೊಡೆಯಂತಯ್ಯ, ಸಂತಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿ ದೊಡೆಯಂತಯ್ಯ ಚನ್ನ ಮಲ್ಲಿಕಾರ್ಜುನ ಅಂತ ಸಾಂಗತ್ಯಕ್ಕೆ ನೆನೆಗುಂಟು. ಅಲ್ಲಮ ಪ್ರಭು ಹೆಣ್ಣು ಮಾಯೆಂಬರು, ಹಣ್ಣು ಮಾಯೆ ಎಂಬರು, ಮನದ ಮುಂದಿನ ಆಸೆಯೇ ಮಾಯೆ ಎಂದು ಹೇಳುವ ಮೂಲಕ ಆಸೆಯ ದುಃಖಕ್ಕೆ ಕಾರಣವಾಗಿದ್ದಾರೆ. ರಾಘವಾಂಕನು ಕ್ರಿಸ್ತಶಕ 1225ರ ಕಾಲದಲ್ಲಿ ವಾರ್ತಕ ಷಟ್ಪದಿಯಲ್ಲಿ ಹರಿಶ್ಚಂದ್ರ ಕಾವ್ಯ ರಚಿಸಿದರು. ಹಸನೆಂಬುದೇ ಸತ್ಯ, ಸತ್ತನೆಂಬುದೇ ಹರನು ಎಂಬ ಸಾರ್ವತ್ರಿಕ ಸತ್ಯ ಈ ಕಾವ್ಯದಲ್ಲಿ ಧ್ವನಿತವಾಗಿರುತ್ತದೆ. ತದನಂತರ ಬಂದ ಕುಮಾರವ್ಯಾಸ ಸಂಪೂರ್ಣ ಮಹಾಭಾರತ ರಚಿಸಿದರು. ಈ ಕಾವ್ಯದಿಂದ ಕನ್ನಡದ ಸಾಹಿತ್ಯದ ದೃಷ್ಟಿ, ಶೈಲಿ, ತಂತ್ರ ಬೇರೆ ಬೇರೆಯಾಗಿದೆ. ಶಿವಕೋಟ್ಯಾಚಾರ್ಯರವರು ವಡ್ಡಾರಾಧನೆ ಎಂಬ ಗ್ರಂಥದ ಕೃತಿಯನ್ನು ಕ್ರಿಸ್ತಶಕ 920ರಲ್ಲಿ ಬರೆದರು. ಕನ್ನಡ ಸಾಹಿತ್ಯದಲ್ಲಿ ಅಪೂರ್ವ ಕೃತಿಯಾಗಿದೆ. ಸಂವಾದಗಳಲ್ಲಿಯೂ ಇಲ್ಲಿ ದೇಶೀಯ ದಿಗ್ವಿಜಯವಿದೆ. ಶ್ರವಣನ ಕಡೆ ಹೋಗಿ ನಮ್ಮ ಮಗಳಿಗೆ ಏಕೆ, ನಮ್ಮ ಮಗಳಿಗೆ ನಮ್ಮ ವೃತ್ತಗಳನ್ನು ನಾವು ಕೊಟ್ಟರೆ ಎಂದು ಬ್ರಾಹ್ಮಣ ಕೇಳಲು ಅವರು, ನಿಮ್ಮ ಮಗಳಿಗೆ ಏಕೆ, ನಿಮ್ಮ ಮಗಳಿಗೆ ಬೇನೆ ಬಿಡುತ್ತೆ, ನಾವು ಕೊಟ್ಟರೆ ನಿನಗೆ ಬೇನೆ ಮಾಡುತ್ತೆ ಎಂದಿನಂತೆ ಬೇನೆ ಮಾಡುತ್ತೆ ಎಂಬುದರ ದೇಶೀಯತೆ ಅಲ್ಲದೆ ಗಿಡಿಗಿಡಿ ಜಂತ್ರಂ ಮಿಳಿಮಿಳಿ ನೇತ್ರಂ ಸೊಪ್ಪು ನಾರಾಗಿ ಬಿಡಿ ಬೈಕೊಂಗಳಿ ಬೇಡಂ ಸುಡುವತ್ತಿಸಿ, ಹೀಗೆ ಕನ್ನಡ ಪದಗಳು ರಾರಾಜಿಸುತ್ತವೆ.
ಬೆಟ್ಟಕ್ಕೆ ಚಳಿಯಾದರೆ ಏನು ಹೊದಿಸುವರಯ್ಯ, ಎತ್ತಣ ಮಾಮರ ಎತ್ತಣ ಕೋಗಿಲ, ಎತ್ತ ನಿಂದೆತ್ತು ಸಂಬಂಧವಯ್ಯ, ಪಟ್ಟು ಕುದುರೆಯ ನೆರಳರಿಯದವ ವೀರನೂ ಅಲ್ಲ ಧೀರನೂ ಅಲ್ಲ. ಅಲ್ಲಮನ ಪ್ರಭು ಅವರು ತಮ್ಮ ವಚನದಲ್ಲಿ ಹೇಳ್ತಾರೆ. ಇಂಥ ಬೆಡಗಿನ ವಚನಗಳ ಮೂಲಕ ತನ್ನ ನಿಷ್ಠುರತೆ, ದಿಟ್ಟ ನುಡಿಗಳಿಂದ ಅಲ್ಲಮ ಹಿರಿಯ ವಿಜ್ಞಾನಿಯಾಗಿ ಪ್ರಖ್ಯಾತಗೊಂಡರು. ಉದ್ದಣ್ಣ ಕವಿ ಕ್ರಿಸ್ತಶಕ 1860ರ ಕಾಲದಲ್ಲಿ ರಾಮಾಶ್ವಮೇಧ ಅದ್ಭುತ ರಾಮಾಯಣ ಬರೆದನು. ರಾಮಾಶ್ವಮೇಧ ಕೃತಿಯಲ್ಲಿ ಕನ್ನಡತನ ಮತ್ತು ಮನೋರಮೆಯೊಂದಿಗಿನ ಸರಸದ ಮಾತುಗಳಿಂದ ಕೂಡಿದ ಕೃತಿ ಅದು. ಈ ಕೃತಿಯಲ್ಲಿ ಕನ್ನಡ ಕತ್ತೂರಿಯಲ್ತೆ ಪದ್ಯಂ ವದ್ಯಂ ಗದ್ಯಂ ಹೃದಯಂ ಎಂದು ಗದ್ಯದ ಮೇಲ್ಮನೆಯನ್ನ ವ್ಯಾಖ್ಯಾನಿಸಿದ್ದಾನೆ. ಭಾಷೆಯು ಕಾವ್ಯ ಲಕ್ಷಣಗಳನ್ನು ಪಡೆಯುತ್ತದೆ. ಭಾಮಹ ಕವಿ ಕಾವ್ಯಾಲಂಕಾರ ಬರೀತಾನೆ. ಈತ ಆದ್ಯ ಅಲಂಕಾರ ಪುರುಷ ಅಂತ ಕರೀತಾರೆ. ಶಬ್ದಾರ್ಥ ಸಹಿತ ಕಾವ್ಯಂ ಎಂದು ಹೇಳುತ್ತಾನೆ. ಅಳುವ ಕಂದನ ತುಟಿಯು ಹವಳದ ಕುಡಿಯೋಗ ಕುಡಿ ಹೊಪ್ಪು ಜೀವನ ಎಳಸಂಗ ಕಣ್ಣೋಟ ಶಿವನ ಕೈಯ ಲಘು ಹೊಳೆದಂಗ. ದಂಡಿಕವಿ ಕಾವ್ಯ ದರ್ಶನ ಕಾವ್ಯ ಬರೆದ್ರು. ಇವರು ಶಬ್ದ ಸಮುದಾಯವೇ ಕಾವ್ಯದ ಶರೀರ. ಉದಾಹರಣೆಗೆ, ಬಾಗಿ ಬಾರೋ ಬಾಗಿಲ ಬಡದವ, ಮಗುಲದ ಎಲುಬು ಮುರಿದಾವ ಜಡಿಯಾನ, ಗಂಗಾಗ ಪೆಟ್ಟ ತಿಗಲಾವ. ವಾಮನ ಕವಿ ಕಾವ್ಯಾಲಂಕಾರ ವೃತ್ತಿಕೃತಿ ರಚಿಸಿದರು. ಇವರ ಕಾವ್ಯದಲ್ಲಿ ಗುಣ ಗುಣ ಅಲಂಕಾರ ಪರಿಷ್ಕೃತವಾದ ಶಬ್ದಗಳೇ ಕಾವ್ಯ ಎಂದು ಕರೆದರು. ಉದಾಹರಣೆಗೆ, ಗಂಡ ಹೆಂಡದ ಜಗಳ ಗಂಧ ತಿಡದಂಗ, ಹಿರಿ ಹೊಳೆಯು ತುಂಬಿ ಹರದಂಗ, ನಮ್ಮವ್ವ ಲಿಂಗಕ್ಕೆ ನೀರು ಎರೆದಾಗ. ಆನಂದವರ್ಧನ ದಾನಾಲೋಕ ಎಂಬ ಕಾವ್ಯವನ್ನು ರಚಿಸಿದರು. ಮಮ್ಮಟ ಮತ್ತು ಹೇಮಚಂದ್ರ ಕವಿಗಳು ಅಲಂಕಾರ ಕಾವ್ಯವನ್ನು ರಚಿಸಿದರು. ನನ್ನವಳು ನನ್ನದೆಯೇ ಹೊನ್ನಾಡು ನಾಳುವಳು, ಮುಗಿಲ ಮಾರಿಗೆ ರಾಗರೀತಿಯ ನಂಜು ಏರಿತ್ತು, ಆಗ ಸಂಜೆಯಾಗಿತ್ತು. ಜಗನ್ನಾಥ ಪಂಡಿತರು ರಸಗಂಧಾರ ಎಂಬ ಕೃತಿ ರಚಿಸಿದರು. ಲೌಕಿಕತೆಯನ್ನ ಮೀರಿ ನಿಂತ ಆನಂದವೇ ಲೋಕೋತ್ತರ ಆಹ್ಲಾದ ಅಂತ ಹೇಳಿದರು. ರನ್ನನು ದುರ್ಯೋಧನನ ಕೋಪವಣಿಸಿದೆಗೆ ಆರವರಂ ನಿರ್ಜಿತ ಕಂಠೀರವನಂ ನಿರಸ್ತ ಘನರವಂ ಕೇಳದ ಕೋಪಾರುಣ ನೇತ್ರಂ ನೀರೊಳಗಿರ್ದಂ ಬಿಮರ್ತನ ಉರ್ಗ ಪತಾಕಂ.
ಕನ್ನಡ ಭಾಷೆ ರಸ ಧ್ವನಿಯಿಂದ ಕೂಡಿದ ಭಾಷೆಯಾಗಿದೆ. ಕೂಸುದ್ದು ಮನೆಗೆ ಬೀಸಣಿಕೆ ಯಾತಕ್ಕೆ, ಕೂಸು ಕಂದಯ್ಯ, ಒಳ ಹೊರಗೆ ಆಡಿದವರ ಭೀಷಣಿಕೆ ಗಾಳಿ ಸುಳಿದಾಗ. ಎಷ್ಟು ಚಂದ ಭಾಷೆ ಕನ್ನಡ ಭಾಷೆ, ಅಲಂಕಾರ ಧ್ವನಿಯಿಂದ ಕೂಡಿದ ಭಾಷೆ. ನಾನ ಬಡವಿ ಆತ ಬಡವ, ಒಲವೇ ನಮ್ಮ ಬದುಕು ಬಳಸಿಕೊಂಡೆವೆ ನಾವು. ಅದೇನೇ ಇದು ಇದಕ್ಕೂ ಅದಕ್ಕೂ ತೋಳಗಳಿಗೆ ತೋಳ ಬಂದಿ ಕೆನ್ನೆ ತುಂಬ ಮುತ್ತು. ಕನ್ನಡ ಭಾಷೆ ವಸ್ತುಧ್ವನಿಯಿಂದ ಕೂಡಿಕೊಂಡಿದೆ. ಕಲ್ಕಿ ಕಲ್ಕಿ ಎನ್ನುತ್ತಾ ಚೀರುತ್ತಾ ಕಸಗುಡಿದು ಎದ್ದೆ ಇನ್ನಲ್ಲಿ ಏನಿದ್ದೆ, ವ್ಯಕ್ತಿಯಲ್ಲಿ ಉಂಟಾದ ಜಾಗೃತಿ ಕುರಿತು ಈ ಪದ್ಯ. ಕನ್ನಡ ಭಾಷೆ 8 ರಸಗಳಿಂದ ಕೂಡಿದ ಭಾಷೆಯಾಗಿದೆ. ಶೃಂಗಾರ ರಸ, ಹಾಸ್ಯರಸ, ಕರುಣರಸ, ರೌದ್ರಾವತಾರ, ಭಯಾನಕ, ಬಿಭತ್ಸ, ಅದ್ಭುತ, ಸಂಜ್ಞ, ಚೌತಷ್ಟ, ನಾಟ್ಯ, ರಸಃ ಸ್ಮೃತಃ. ಹೀಗೆ 8 ರಸಗಳನ್ನ ಕೂಡಿದೆ. 8 ಸ್ಥಾಯಿಗಳನ್ನ, 8 ಭಾವನೆಗಳನ್ನ, ಭಾವಗಳನ್ನ, 8 ರಸಗಳನ್ನ ಕೂಡಿರುವಂತ ಭಾಷೆ ಕನ್ನಡ ಭಾಷೆ. ಕಾವ್ಯದಲ್ಲಿ ಪ್ರತಿಭೆ ಇರಬೇಕು, ಹೊಸ ಹೊಸ ಭಾವನೆಗಳನ್ನು ಇರಬೇಕು, ಸತತ ಕಾಣುವ ಕಟ್ಟುವ ಪ್ರಜ್ಞೆ ಇರಬೇಕು ಪ್ರತಿಭೆ. ದ. ರಾ. ಬೇಂದ್ರೆಯವರು ಪ್ರತಿಭೆ ಇದ್ದ ಕವನ ಮಾಡಲು ಮನೆಯ ಮುತ್ತಿನ ನೀರ ಎರಕಾವ ಹೊಯ್ದ, ಸುಣ್ಣನೆ ಎರಕಾವ ಹೊಯ್ದ. ಕನ್ನಡ ಸಾರಸ್ವತ ಲೋಕ ಪಂಪಯುಗ, ಬಸವಯುಗ, ಕುಮಾರವ್ಯಾಸ ಯುಗ ಸಮೃದ್ಧವಾಗಿ ಬೆಳೆದು ಇಂದು ಆಧುನಿಕ ಕಾಲದಲ್ಲಿ ಜಾಗತಿಕ ಸಾಹಿತ್ಯದ ಎಲ್ಲ ಪ್ರಕಾರಗಳನ್ನು ಅರಿತು ಅಳವಡಿಸಿಕೊಂಡಿತ್ತು. ಮತ್ತಷ್ಟು ಮತ್ತಷ್ಟು ಸಮೃದ್ಧವಾಗಿ ಬೆಳೆಯಿತು. ಆಧುನಿಕ ಕನ್ನಡ ಸಾಹಿತ್ಯ ನವೋದಯ ಎಂಬ ರಮ್ಯ ಸಾಹಿತ್ಯದ ಆರಂಭವಾಗಿ ಪ್ರಗತಿಶೀಲ ನವ್ಯ ದಲಿತ ಬಂಡಾಯ ಕಾಲಘಟ್ಟಗಳನ್ನು ಪ್ರವೇಶಿಸಿದೆ. ಕನ್ನಡಕ್ಕೆ ಶಾಸ್ತ್ರೀಯ ಸ್ಥಾನಮಾನ, ಜ್ಞಾನಪೀಠ ಪ್ರಶಸ್ತಿಗಳು ಮತ್ತು ಸರಸ್ವತಿ ಸಮ್ಮಾನಗಳು ಪ್ರಶಸ್ತಿಗಳನ್ನು ಮುಡಿಗೇರಿಸಿಕೊಂಡಿವೆ. ಸಣ್ಣ ಕಥೆಗಳ ಜನಕ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಇವರು ಕನ್ನಡ ಆಸ್ತಿ ಅಂತ ಆದರು. ಕುವೆಂಪು ರಾಮಾಯಣ ದರ್ಶನ, ಮಲೆಯಲ್ಲಿ ಮಗಳು, ಕಾನೂರು ಹೆಗ್ಗಡತಿ ರಚಿಸಿದರು. ರಾಷ್ಟ್ರಕೃಷಿ ರಾಷ್ಟ್ರಕವಿ ಎನಿಸಿಕೊಂಡರು. G R Ananthamurthy, Shriram Karanth, Girish Karnad, Chandrashekhar Kumbar, Da Ra Bendre ಇವರುಗಳು ಜ್ಞಾನ ಪ್ರಶಸ್ತಿಗೊಳಿಸಿದ, ಜ್ಞಾನ ಪ್ರಶಸ್ತಿ ಪಡೆದ ಕನ್ನಡಕ್ಕೆ ಉತ್ತುಂಗ ಸ್ಥಾನ ತಂದರು.
ಕುವೆಂಪು ಅವರು ನೆನಪಿನ ದೋಣಿಯಲ್ಲಿ, ಬೇಂದ್ರೆಯವರು ಹುಚ್ಚು ಮನಸ್ಸಿನ ಹತ್ತು ಮುಖಗಳು ಎಂಬ ಎನ್ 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 ಎಲ್ ಭೈರಪ್ಪ ಅವರು ಬಿತ್ತಿ ಮುಂತಾದವುಗಳು ಆತ್ಮಚರಿತ್ರೆಗಳ ಒಳಗೊಂಡ ಕೃತಿಗಳು. ಕುವೆಂಪು ಮತ್ತು ಡಾಕ್ಟರ್ ಗಿರೀಶ್ ಕಾರ್ನಾಡ್ ನಾಟಕಗಳನ್ನು ರಚಿಸಿ ಕನ್ನಡಕ್ಕೆ ಹೊಸ ಮೆರುಗು ತಂದರು. ಕನ್ನಡ ಭಾಷೆಯನ್ನು ಬಳಸುವಲ್ಲಿ ಅನೇಕ ಸಾಮ್ರಾಜ್ಯಗಳು ಅಭಿವೃದ್ಧಿ ಪಡಿಸುತ್ತಾರೆ. ಬಾದಾಮಿಯ ಚಾಲುಕ್ಯರು, ಕಲ್ಯಾಣದ ಚಾಲುಕ್ಯರು, ರಾಷ್ಟ್ರಕೂಟರು, ವಿಜಯನಗರ ಸಾಮ್ರಾಜ್ಯದವರು ಕನ್ನಡ ಭಾಷೆ, ಧರ್ಮ, ಸಾಹಿತ್ಯ, ದಾಸ ಸಾಹಿತ್ಯ, ಕಲೆ, ವಾಸ್ತುಶಿಲ್ಪ, ದೇವಾಲಯಗಳು, ಚಿತ್ರಕಲೆಗಳು, ಲಲಿತ ಕಲೆಗಳು ಪ್ರೋತ್ಸಾಹ ನೀಡಿದರು. ಕನ್ನಡ ಬೆಳವಣಿಗೆಗೆ ಕರ್ನಾಟಕದಲ್ಲಿ ಧಾರ್ಮಿಕ ಚಳವಳಿ ಸಹ ಪ್ರಾಬಲ್ಯ ಬೆಳೆಯಿತು. ಶಂಕರಾಚಾರ್ಯರು ಅದ್ವೈತ ಸಿದ್ಧಾಂತ ಸ್ಥಾಪಿಸಿ ಪ್ರಮುಖ ನಾಲ್ಕು ಮಠಗಳಾದ ಬದ್ರಿ, ಶೃಂಗೇರಿ, ಪುರಿ, ದ್ವಾರಕೆ ಅದ್ವೈತ ಸಿದ್ಧಾಂತಗಳನ್ನು ಪ್ರಚಾರಪಡಿಸಿದರು. ಕರ್ನಾಟಕದಲ್ಲಿ ಏಕೀಕರಣ ಚಳವಳಿಯಿಂದ ಪ್ರೇರಕರಾದ ಚನ್ನಬಸಪ್ಪ ಪರಿಶ್ರಮ, ಕರ್ನಾಟಕದ ವಿದ್ಯಾವರ್ಧಕ ಸಂಘ, ಸಂಘ ಸಂಸ್ಥೆಗಳ ಪಾತ್ರ ಕನ್ನಡ ಶಕ್ತಿ ಮೇಲೇರಿತು. ಆಲೂರು ವೆಂಕಟರಾಯವರು ಕರ್ನಾಟಕದ ಗತವೈಭವ, ಕುವೆಂಪು ಅವರ ಜಯಭಾರತ ಜನನಿ ತನುಜಾತೆ, ಬಿ ಎಲ್ ರೈಸ್ ಅವರ ಎಪಿಗ್ರಫಿ ಆಫ್ ಕರ್ನಾಟಕ, ಹುಳುಗಳವರ ನಾರಾಯಣರಾವರ ಉದಯವಾಗಲಿ ನಮ್ಮ ಚಲುವ ಕನ್ನಡ ನಾಡು. ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ 1924ರಲ್ಲಿ ಕರ್ನಾಟಕ ಏಕೀಕರಣ ಸಮಿತಿ, ನೆಹರು ಸಮಿತಿ, ಸೈಮನ್ ಕಮಿಷನ್, ದ್ವಾರ ಸಮಿತಿ, ಅಖಂಡ ಕರ್ನಾಟಕ ರಾಜ್ಯ ನಿರ್ಮಾಣ ಪರಿಷತ್, ಮಹಾಜನ ಆಯೋಗ ಮೈಸೂರು ಕರ್ನಾಟಕ 1-11-1973ರಂದು ಮೈಸೂರಿಗೆ ಕರ್ನಾಟಕ ನಾಮಕರಣಗೊಳಿಸಿದರು. ಧಾರ್ಮಿಕ ಕ್ರಾಂತಿಯಂತೆ 15 ಮತ್ತು 16ನೇ ಶತಮಾನದಲ್ಲಿ ದಾಸ ಚಳವಳಿ ಮತ್ತು ಕರ್ನಾಟಕದ ಪ್ರಮುಖ ಧಾರ್ಮಿಕ ಚಳವಳಿ ಆಗಿದೆ. ಪುರಂದರದಾಸರು, ಕನಕದಾಸರು, ವ್ಯಾಸದಾಸ ಸಾಹಿತ್ಯ ಸಂಗೀತದ ಮೂಲಕ ಧಾರ್ಮಿಕ ಚಳವಳಿಗಳನ್ನು ಸಾಧಿಸಿದರು. ಕುಲ ಕುಲವೆಂದು ಹೊಡೆದಾಡಿದಿರಿ, ನಿಮ್ಮ ಕುಲದ ನೆನೆಯನ್ನಾದರೂ ನೀವು ಬಲ್ಲಿರಿ. ಸಂಚಿ ಹೊನ್ನಮ್ಮ ಮೈಸೂರು ಅರಸರ ಕಾಲದಲ್ಲಿ ಬಾಳು ಬದುಕಿದ ಪ್ರಮುಖ ಸ್ತ್ರೀ ಕವಯತ್ರಿ, ಹದಿ ಬದೆಯ ಧರ್ಮ ಎಂಬುದರಿಂದ ಪ್ರಖ್ಯಾತಗೊಂಡಳು.
ಕನ್ನಡ ಸಾಹಿತ್ಯಕ್ಕೆ ವಿಶೇಷ ಸ್ಥಾನ ಕೊಟ್ಟವರು ಸರ್ವಜ್ಞ. ಸರ್ವಜ್ಞನೆಂಬುವನು ಗರ್ವದಿಂದಾಂದಾದನೆ, ಸರ್ವೊಳಗೊಂದು ನುಡಿಗಲಿತು ವಿದ್ಯೆಯು ಪರ್ವತವೇ ಆದ ಸರ್ವಜ್ಞ. ವಿವಿಧ ಜನಸಂಪರ್ಕದಿಂದ, ಅಪಾರವಾದ ಅನುಭವದಿಂದ ಪರಮಂ ವಿರಕ್ತಿ ವಿಚಾರಗಳಲ್ಲಿ ಇವರಲ್ಲಿ ಎದ್ದು ಬರುತ್ತದೆ. ಇವರ ಇನ್ನೊಂದು ತ್ರಿಪದಿ: ವಿದ್ಯೆ ಕಲಿತರೆ ಇಲ್ಲ, ಬುದ್ಧಿ ಕಲಿತರೆ ಇಲ್ಲ, ಉದ್ಯೋಗ ಮಾಡಿದರೆ ಇಲ್ಲ, ಗುರುಮುಖವು ಇದ್ದಿಲ್ಲವಲ್ಲ ಸರ್ವಜ್ಞ. ಹೆಣ್ಣನ್ನು ಕುರಿತು ಸರ್ವಜ್ಞನ ಹಾಡು: ಬೆಚ್ಚನ ಮನೆಯಿರಲು, ವೆಚ್ಚಕ್ಕೆ ಹೊನ್ನಿರಲು, ಇಚ್ಛೆಯ ನರಿಯುವ ಸತಿ ಇರಲು ಸರ್ಗಕ್ಕೆ ಕಿಚ್ಚು ಹೆಚ್ಚೆಂದ ಸರ್ವಜ್ಞ. ಹೇಗೆ ಹೇಳ್ತಾರೆ ನೋಡಿ: ಬೆಚ್ಚನ ಮನೆಯಿರಲು, ವೆಚ್ಚಕ್ಕೆ ಹೊನ್ನಿರಲು, ಇಚ್ಛೆಯನ್ನ ಅರಿಯುವ ಸತಿ ಇರಲು, ಸ್ವರ್ಗಕ್ಕೆ ಕಿಚ್ಚು ಹೆಚ್ಚೆಂದ ಸರ್ವಜ್ಞ. ದೇಹದ ಆರೋಗ್ಯದ ಕಡೆ ಸಜ್ಜನರ ಸಂಘ ಮಾಡು ಸಲಹೆ ನೀಡಿದ್ದಾನೆ ಸರ್ವಜ್ಞ. ನಮ್ಮ ಸಾಹಿತ್ಯವನ್ನ ಮುಂದುವರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುವುದು ಅಂದರೆ ಗಂಗಾಧರ್ ಚಿತ್ತ, ರಾಮಚಂದ್ರ ಶರ್ಮಾ, ಚನ್ನವೀರ ಕಣವಿ, you are Ananthamurthy, P Venkatesha, Channayya, Nisar Ahmed, Lakshminarayana ಭಟ್ರು, ಚಂಪಾ K Tirumalesha, B R Lakshmanarao, Tamilami Devanur Mahadeva, Ramachandra Rao, Jayanta Kaikini, Gopalakrishna ಅಡಿಗರು, ಹೀಗೆ ಜೆ.ಎಸ್. ಶಿವರುದ್ರಪ್ಪ ಅವರು, ಗಿರಡ್ಡಿ ಗೋವಿಂದರಾಜರವರು, ಹೀಗೆ ಅನೇಕ ಕವಿಗಳು ಹೀಗೆ ಅನೇಕ ಕವಿಗಳು ಕನ್ನಡಕ್ಕೆ ತಮ್ಮದೇ ಆದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಗರ್ತಿಯರು ಕಟ್ಟಿಹಾಕಿದ ಹಾಡುಗಳು ನಮ್ಮ ಸಂಸ್ಕೃತಿಯ ಮತ್ತು ಪರಂಪರೆಯ ಪ್ರತೀಕವಾಗಿವೆ. ಈ ಕೃತಿಗಳಲ್ಲಿ ಜನಪದ ಸ್ತ್ರೀಯರ ಬದುಕಿನ ಸುಖ ದುಃಖ ಪ್ರೀತಿ ವಾತ್ಸಲ್ಯ ಮಡುವಾಗಿ ಹೊರಹೊಮ್ಮಿವೆ. ಉದಾಹರಣೆಗೆ, ಆಡಿಬಾ ನನ್ನ ಕಂದ ಅಂಗಾಲ ತೊಳೆದೇನು, ಆಡಿಬಾ ನನ್ನ ಕಂದ ಅಂಗಾಲ ತೊಳೆದೇನು, ತೆಂಗಿನಕಾಯಿ ತಿಳಿನೀರು ತಕ್ಕೊಂಡು ನಿನ್ನ ಬಂಗಾರ ಮಾರಿ ತೊಳೆದೇನು, ಆಡಿಬಾ ನನ್ನ ಕಂದ ಅಂಗಾಲ ತೊಳೆದೇನು, ತೆಂಗಿನಕಾಯಿ ತಿಳಿನೀರ ತಕ್ಕೊಂಡು ನಿನ್ನ ಬಂಗಾರ ಮಾರಿ ತೊಳೆದೇನು.
ಗರ್ತಿಯ ಪದಗಳು ಸಹ ನಮ್ಮ ಸಾಹಿತ್ಯಕ್ಕೆ ಮೆರುಗು ನೀಡಿವೆ. ಉದಾಹರಣೆಗೆ, ತಾವರೆಗಿಡೆ ತಾವರೆಯ ಗಿಡ ಹುಟ್ಟಿ ದೇವರಿಗೆ ನೆರಳಾದೆ, ತಾವರೆಯ ಗಿಡ ಹುಟ್ಟಿ ದೇವರಿಗೆ ನೆರಳಾದೆ, ನಾ ಹುಟ್ಟಿ ಮನೆಗೆ ಎರವಾದೆ, ನಾ ಹುಟ್ಟಿ ಮನೆಗೆ ಎರವಾದೆ, ಹಡದವ್ವ ನೀ ಕೊಟ್ಟ ಮನೆಗೆ ಹೆಸರಾದೆ. ಗಂಜಿ ಕುಡಿದರು ಗಂಡನ ಮನಿಲೇಸ, ಅಂದಣದ ಮೇಲೆ ಚವರವ ಸಾರಿದರೆ ಹಂಗಿನ ತವರ ಮನಿ ಸಾಕ. ಗಂಜಿ ಕುಡಿದರು ಗಂಡನ ಮನಿಲೇಸ, ಅಂದಣದ ಮೇಲೆ ಚವರವ, ಅಂದಣದ ಮೇಲೆ ಚವರವ ಸಾರಿದರೆ ಹಂಗಿನ ತವರ ಮನಿ ಸಾಕ. ಗಾದೆಗಳು ಕೂಡ ನಮ್ಮ ಸಾಹಿತ್ಯದಲ್ಲಿ ಕೇಳುವರ ಮನಸ್ಸಿನಲ್ಲಿ ಉಳಿಯುತ್ತವೆ. ಉದಾಹರಣೆಗೆ, ಅತ್ತ ಮನೆಯಲ್ಲಿ ಹೆಂಗಿದ್ಯೇ ಮಗಳೇ ಅಂದ್ರೆ ಮಳ್ಳಾಗ ಹಾದಿ ನಡೆದಂಗ, ಮೊಣಕಾಯಿಗ ಚಿಲಕ ಬಡದಂಗ, ಅದಷ್ಟೇ ಆರಂಭ, ಹೋದಷ್ಟೇ ಮಳೆಗಾಲ, ಎಳಲಾರದ ಎತ್ತು ಮಳೆ ಮೇಲೆ ಬಿತ್ತು. ಹೀಗೆ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತುಗಳಿಗೆ ಪ್ರಾಧಾನ್ಯತೆ ಇರುತ್ತದೆ. ಹೆಸರಿಗೆ ಗೌಡ, ಕೆಲಸಕ್ಕೆ ತೌಡ, ಕುರುಬ ಕೂಡಿ ಕೆಟ್ಟ, ದೊಂಬಾಗಲಿ ಕೆಟ್ಟ, ಮಾಡಿದ್ದುಣ್ಣೋ ಮಾರಾಯ, ಕೂತು ಉಂಡರೆ ಕುಡಿಕೆ ಹೊನ್ನ ಸಾಲದು, ರಾಮರಾಜರ ಬಂದು ಹಾಗೆ ಬಂದ್ರು ರಾಗಿ ಬೀಸುವುದು ತಪ್ಪಿತೆ, ಯುವರಾಜ ಮಹಾರಾಜ ಸೇರಿ ಮಾರಿ ಮಂಟಪ ಬೆಂಕಿ ಹಾಕಿದಂತೆ, ಮುಖ ನೋಡಿ ಮಣೆ ಹಾಕು, ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ, ಒಂದರ ನಾರಿ ಮುನಿದರೆ ಮಾರಿ. ಒಗಟುಗಳು ಸಹ ಕನ್ನಡ ಭಾಷೆಯನ್ನು ಬೆಳೆಸಿವೆ. ಒಗಟು ಹಳ್ಳಿಯ ಬಾಳಿನ ಸಾರಿಗೆ ಹಾಕಿದ ಒಗ್ಗರಣೆ. ಒಗಟು ಭಾಷೆ, ಸಂಸ್ಕೃತಿ, ಸಾಹಿತ್ಯಕ್ಕೆ ಮೆರುಗು ಕೊಡುವಂತ ಸಮನಾತ್ಮಕ ಭುಕ್ತಿ. ಉದಾಹರಣೆಗೆ, ಚಿಕ್ಕಮ್ಮನಿಗೆ ಚಿನ್ನದ ಬೀಗ ಮೂಗುತಿ, ಚೋಟುದ್ದ ಹುಡುಗಿಗೆ ಮಾರುದ್ದ ಜಡೆ ಸೂಜಿದಾರ, ತಲೆಗೊಂದು ಕಾಯಿ ಎಲೆಗೊಂದು ಕಾಯಿ ಉಪ್ಪಿನಕಾಯಿ, ಕಾಗಿಗಿಂತ ಕಪ್ಪು, ಸುಣ್ಣಕ್ಕಿಂತ ಬಿಳುಪು, ಸಮುದ್ರಕ್ಕಿಂತ ದೊಡ್ಡದು ನೋಡಾಕ ಕಣ್ಣು. ಹೌದಲ್ರಿ? ಅಪ್ಪ ಆಕಾಶಕ್ಕೆ, ಅವ್ವ ಪಾತಾಳಕ್ಕೆ, ಮಗಳು ಮದುವೆಗೆ, ಮಗ ಪೇಟೆಗೆ. ಏನು ಅಡಿಕೆ ಮರ. ಅಕ್ಕ ಅಕ್ಕ ಗಿಡ ನೋಡು, ಗಿಡ ತುಂಬಿ ಕಾಯಿ ನೋಡು, ತಿಂದವರ ಬಾಯಿ ನೋಡು, ಏಲಕ್ಕಿ. ಕೆರೆಯೆಲ್ಲ ಎಳೆಯಮ್ಮ, ದಿನ್ನಿಯಲ್ಲಿ ಹತ್ತೆಮ್ಮೆ, ಮನೆಯಲ್ಲಿ ಹಿಂಡೆಮ್ಮೆ, ಒಂದೇ ಎಮ್ಮೆ.
ಹೀಗೆ ನಮ್ಮ ಭಾಷೆ ಶಾಸನಗಳಿಂದ, ಪೂರ್ವ ಸಾಹಿತ್ಯದಿಂದ, ಜನಪದ ಸಾಹಿತ್ಯದಿಂದ, ಇಂದಿನ ಹೊಸಗನ್ನಡ ಕವಿತೆಗಳಿಂದ ಕನ್ನಡದ ಬಾವುಟ ಹಾರಿಸಿದ್ದಾರೆ. ಕನ್ನಡ, ಕನ್ನಡತನ, ಕನ್ನಡದ ಅಭಿಮಾನ ನಾವೆಲ್ಲರೂ ಬೆಳೆಸೋಣ. ಅದಕ್ಕೆ ಒಂದು ಮೆರುಗು ಕೊಡುವಂಥ ಕೆಲಸವನ್ನು ನಾವು ಮಾಡೋಣ ಎಂದು ಹೇಳುತ್ತಾ, ನನ್ನ ಕನ್ನಡ ಭಾಷೆದ ಬೆಳವಣಿಗೆ ಬಗ್ಗೆ ನಾಲ್ಕು ಮಾತಾ ಮುಗಿಸುತ್ತಾ, ಈ ಭಾಷೆ, ಕನ್ನಡ ಭಾಷೆಯನ್ನು ಬೆಳೆಸಿದ ಕವಿಗಳು, ಸಾಹಿತಿಗಳು, ನಾನು ಅವರಿಗೆ ವಂದನೆಗಳನ್ನು ತಿಳಿಸಿ ನಾಲ್ಕು ನಾಲ್ಕು ಮಾತುಗಳನ್ನು ಸಮಾಪ್ತಿ ಮಾಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.